ಹೆಸರು ಕಾಳು ಕುದಿಸಿ ಸಬ್ಬಸಿಗೆ ಹಾಕಿ ಪಲ್ಯ ಮಾಡೇನಿ. ನಿನ್ನೆ ಹಂಗೂ ರೊಟ್ಟೆ ಅದಾವ ಚಕ್ಕೆನು, ಒಂದಿವ್ಸ ಬಿಸಿ ಚಪಾತಿ ಮಾಡಿಬಿಡ್ತೇನೆ. ಮಾಡಿದ್ವಿ ಅಂದ್ರೆ ಕೆಲಸ ಮುಗಿತೈತಿ. ಅನ್ನ ಸಾರು ಆದ್ರೆ ಆತು. ಪಲ್ಯ ಕುದಿರಾಗನ ಉಳ್ಳಿಯರ ಹರ್ಕೋತೀನಿ ಚಪಾತಿ ಹಿಟ್ಟಿಂದು. ಭಾಳ ದಿನ ಆಗಿತ್ತು ಚಪಾತಿನ ಮಾಡಿದ್ದಿಲ್ಲ, ಬರೀ ರೊಟ್ಟೆ ಆಗಿದ್ವು. ಮತ್ತು ಗೋಧಿ ಹಿಟ್ಟನ್ನು ಮತ್ತೆ ಹಾಕಿಸಿಟ್ಟೇವಿ, ಭಾಳ ಹಾಕಿಸಿಟ್ಟಿರ್ತೇವಿ. ಅದಕ್ಕೆ ಚಪಾತಿ ಮಾಡಿದ್ರೆ ಆತಂತ ಹಿಟ್ಟನ್ನು ನಾದಿಟ್ಟಿದ್ನೆ. ಬಡ ಬಡ ಉಳಿ ಹರ್ಕೊಂಡು ಚಪಾತಿ ಮಾಡಿ ತೆಗೆದು ಮುಂದಿನ ಏನು ಕೆಲಸ ಹೊರೆ ಐತೆ ನೋಡ್ಬೇಕು. ಕಟ್ಟಿಗೆ ಒಂದಿಲ್ಲ, ಗಿರ್ಜಾವಾದ ಕಟ್ಟಿಗೆ ಬರ್ತಾರನ್ನ ಕೇಳ್ಬೇಕು. ಬಂದ್ರೆ ಹೋಗಿ ಒಂದು ಸ್ವಲ್ಪ ಕಟ್ಟಿಗೆ ತರ್ಬೇಕು. ಈ ಲಡ್ಡು ಗೊಳೆ ಮಾಡ್ತಾನೆ ಅನ್ನತ್ತಾರ, ಯಾವಾಗ ತಂದು ಮ್ಯಾಟ್ ಮಾಡ್ತಾರೆ ಏನೋ. ಅಲ್ಲ ಇವ್ರು ಹೊಲ್ದಾಗ ಅದಾವಂತ ವೈರಿ ಅಂದ ಅಂತಾರ ಅವ್ರು, ಇವ್ರು ಹೋಗಿ ತರವಲ್ಲ ನೋಡು. ಲಡ್ಡು ಇದ್ವು ಅಂದ್ರೆ ಮತ್ತೆ ಕಟ್ಟಿಗೆದ ಚಿಂತಿರಂಗಿಲ್ಲ. ಲಡ್ಡು ಒಂದಿವ್ಸ ಹಂಗೆ ಅವಾಗ ಇವಾಗ ಸ ಕೊಡ್ಡ ಕೊಡ್ಡ ಕಟ್ಟಿಗೆ ಒಂದು ಹೊಡೆದ್ರೆ ಒಂದೊಂದಿಟ್ಟು ಒಂದಿವ್ಸ ಲಡ್ಡು ಹಾಕಿ ಹಚ್ಚಾಕ್ ಬರ್ತೈತಿ. ತೊಂಬರ್ರಿ ತೊಂಬರ್ರಿ ಅಂದ ಅಂತೇನಿ, ಎಲ್ಲಾರು ನೋಡಿ ತೊಗೊಂಡು ಹೊಂಟಾರಂತ ಇವ್ರು. ಒಂದಿವ್ಸ ಟ್ಯಾಕ್ಟರ್ ಐತಿ ತಂದು ಟೇಲರ್ನ ಹೇರಸಲ್ ನೋಡಿ ಹಿತ್ಲಕ್ ತಂದು ಹಿಂದೆ ತಂದು ಹಾಕಿದ್ರೆ ನಾವು ಆಮೇಲೆ ಚಂದಂಗ ಬಟ್ರ್ ಚೀಲ ಹೊಲಿಸಿ ಅದ್ರ ತುಂಬಿಡ್ತೇವಿ. ಏನು ಹ್ಞೂ ಅಂತಾರ. ಈಗೆಲ್ಲೇ ಕಡ್ಲಿ ಸುಗ್ಗನ್ ಚಲೋ ಆಗೈತಿ ಕೀಳುದದು, ಏನು ಮಾಡ್ಬೇಕು ಯವ್ವ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನಿನ್ನೆ ಕಮೆಂಟ್ಸ್ ಒಳಗೆ ರೀ ನನಗೆ ಆರಾಮಿದ್ದಿದ್ದಿಲ್ಲ ನಾ, ಹಾಗಾಗಿ ಕಮೆಂಟ್ಸಿಗೆ ರಿಪ್ಲೈ ಮಾಡಿಲ್ಲ ಅಂತಂದಿದ್ದಕ್ಕೆ ಬೇಜಾರಾಗಿ ನಾವು ಹೆಸರು ಕಳಿಸಿದ್ರು ನೀವು ವಿಶ ವಿಶ್ ಮಾಡಂಗಿಲ್ಲ, ಹಾಯ್ ಹೇಳಂಗಿಲ್ಲ ಅಂತಂದು ಕಮೆಂಟ್ಸ್ ಬಂದು ಬಂದಿದ್ದೀವಿ ರೀ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ನಮ್ಮದು ಹೆಲ್ತ್ ನಾವು ನೋಡ್ಕೋಬೇಕಾಗತ್ತಲ್ರಿ. ಹಾಗಾಗಿ ನಾನು ಎಲ್ಲರದ್ದು ಹೆಸರು ಒಟ್ಟಿಗೆ ಹಾಯ್ ಹೇಳಿದ್ದೆ ರೀ. ಅವ್ರ ಹೆಸರು ತಗೋರಿ ಅಂತಂದು ಕಮೆಂಟ್ ಹಾಕಿದ್ರಿ. ಹಾಗಾಗಿ ನಾನು ಕತೆ ಎಂಡಿಗೆ ಎಲ್ಲರ ವಿಶಸ್ಸಿಗೆ ನಾನು ಕಮೆಂಟ್ಸ್ಗೆ ಉತ್ತರ ಕೊಡ್ತೇನೆ ರೀ. ಅಲ್ಲೇ ನಿಮ್ಮ ಹೆಸರುಗಳನ್ನು ನೀವು ನೋಡ್ಬೋದು ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಕತೆಗಳು ಚೆನ್ನಾಗಿ ಬರ್ತಾವಂತಂದು ಕಮೆಂಟ್ ಹಾಕ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡತ್ತೀರಿ. ನಮಗೂ ಖುಷಿ ಆಗತ್ತೆ ರೀ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ನಮ್ಮ ಕತೆಗಳನ್ನು. ನಮಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಕತೆಗಳನ್ನು ಹಾಕ್ಬೇಕು ಅನ್ನಿಸ್ತೈತ್ರಿ. ಆಮೇಲೆ ಮತ್ತು ಶಾರ್ಟ್ಸ್ ಕತೆಗಳನ್ನು ನಾನು ಏನು ಕರ್ಲೆ ವಿಡಿಯೋ ಹಾಕಿರ್ತೀನಲ್ರಿ, ಅವನ್ನ ಶಾರ್ಟ್ಸ್ ಹಾಕಿ ಹಾಕಾಕತ್ತೇನೆ ರೀ. ದಯವಿಟ್ಟು ಶಾರ್ಟ್ಸ್ ನೋಡ್ರಿ, ಅಲ್ಲಿ ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೇನೆ ರೀ. ಬರೀ ಕತೆಯನ್ನು ಮುಂದುವರಿಸ್ತೀನಿ. ಹೆಸರುಕಾಳು ಎಷ್ಟು ಕುದಿಸೇನಿ ಅಂದ್ರೂ ಕುದ್ದಿದ್ದಿಲ್ಲ, ಮತ್ತೆ ಹೊಳ ಕುದಿ ಕುದಿಸಿ ಮಾಡೋರಾಗಣ ಲೇಟ ಆತು ನೋಡು. ಇನ್ನೊಂದು ಚೂರು ನೀರು ಐತಿ, ಅದು ಚಂದಂಗ ಕಳ ಕಳ ಕುದೀತಂದ್ರೆ ಪಲ್ಯ ರುಚಿ ಆಕತಿ. ಇನ್ನೊಂದು ಚೂರು ಕುದಿಲಿ.
ಪಲ್ಯ ಮಾಡಿದೇನಕ್ಕ?
ಹ್ಞೂ ಇಲ್ಲ, ಪಲ್ಯ ಮಾಡಿದ್ನೆ, ಚಪಾತಿಗೆ ಹಂಚಿಡ್ತೇನೆ ಇನ್ನು.
ಲಟ್ಟಿಸ್ ಕೊಡ್ತೇನೆ ತೋಕ ಚಪಾತಿನ.
ಎಷ್ಟೊತ್ತ ನಿಂದು ಹೊರಗಿಂದ ಕೆಲಸ ಆಗಿತ್ತು, ನಾನು ಮಾಡ್ತೀನಿ, ಮಾ ಹಾಕ್ತೀನಿ ಚಪಾತಿ ಮಾಡಿ ಮಾಡಿ ನೀ ಬೇಸ್ ತೆಗಿ ಹಂಗಾರೆ.
ಪೂಜೆ ಹೊತ್ತ ಆತ್ ನೋಡಕ್ಕ, ಇವತ್ತು ಮಂಗಳಾರಲ್ಲ, ಎಲ್ಲ ಸ್ವಚ್ಛಂಗ ಇವನ್ ತಿಕ್ಕಿನ್ಯಕ ಅಷ್ಟು ದೇವ್ರ ಮನೆ ತೊಳೆದ್ನೆ, ದೇವ್ರ ತಿಕ್ಕಿನ್ಯಕ ಮತ್ತು ಎಲ್ಲಿ ಅದನ್ನೆಲ್ಲ ಬದ್ಲಿಸಿ ನೀರದು ಬೇರೆ ತುಂಬಿದ ಕೊಡೋದನ್ನ ಹಾಕಿ ಮಾಡಿ ಬರಾಗ ಎಷ್ಟೊತ್ತಾತ್ ನೋಡಕ್ಕ.
ಅವ್ವ ಹೊತ್ತಾಕತ್ ಬಿಡ ಯವ್ವ. ನಿಂದು ಮದುಕಿನ ಮುಂಚೆಗೆ ನೋಡು, ಒಬ್ಬಾಕೆ ನಾನು ಅತ್ತಿಯರಿಗೂ ಜಾಸ್ತಿ ಆಗ್ನೆ ಕೆಲಸ ನೀಗ್ತಿದ್ದಿಲ್ಲ. ಆಗೇನ ಬಿದ್ದೇನೋ ಕಾಲು ನೋವು ಮಾಡ್ಕೊಂಡಿದ್ರು ಅವರು, ಹಾಗಾಗಿ ನಿಂತು ಜಾಸ್ತಿ ಮಾಡ್ತಿದ್ದಿಲ್ಲ ಅವ್ರು. ಏನರ ಒಲಿ ಮುಂದೆ ಪಲ್ಯದು ಮಾಡಿದ್ರೆ ಅದನ್ನು ಸ್ವಲ್ಪ ಬೇಸ್ತು ತೆಗೆದು ಆಮೇಲೆ ಮತ್ತೆ ಹಿಂಗೆ ಹಾಲು ಪಾಲು ಕಾಸಾಕಿಟ್ರೆ ಕಾಸೋದು, ಹಿಂಗೇನಾರ ಹಂಗೆ ಚಪಾ ರೊಟ್ಟಿ ಅದನ್ನು ಮಾಡಿದ್ರೆ ಬೇಸೋದು ಅದು ಮಾಡ್ತಿದ್ರ. ಎಲ್ಲ ಮಾಡಿ ಹೊಂದಿಡೋದು ಕೆಲಸ ಮಾಡಿ ದೇವ್ರ ಮನೆ ತೊಳಿಬೇಕಲ್ಲ, ಇವು ಹನ್ನೆರಡು ಆಕಿತ್ತು ನಂದು. ಏ ಇದೇನು ಕತ್ತಿನ ಇವು ಹನ್ನೆರಡು ಆತು, ಪ ಪೂಜೆನ ಮುಗಿವಲ್ ಪೂಜೆನ ಮುಗಿವಲ್ದು ಅಂತಿದ್ನೆ. ಮತ್ತೆಲ್ಲ ಹೊಂದಿಡೋದು, ದೇವ್ರ ತಿಕ್ಕುದು, ದೇವ್ರ ಮನೆ ತೊಳಿದು, ಯವ್ವ ತುಸಾ ಕೆಲಸನ. ಈಗ ಎಲೆ ಬಳ್ಳಿ ಹೆಚ್ಚೆ ಬಿಡು ಹಿತ್ತಲ್ದಾಗ ಮೊದ್ಲು ಇದ್ದಿದ್ದಿಲ್ಲ, ಇರ್ಲಿಲ್ಲ ಅಂದ್ರೆ ಮತ್ತೆ ಓಡ್ಬೇಕು, ಮತ್ತು ಶೆಟ್ಟಿ ಅಂಗಡಿ ಹೋಗಿ ಮತ್ತೆ ಅಲ್ಲಿ ಎಲ್ಲಿ ಇರ್ಲಿಲ್ಲ ಮತ್ತೆ ರೋಡ್ ರೋಡಿನ ಕಡೆ ಓಡ್ಬೇಕು. ಅಲ್ಲಿ ಎಲ್ಲರೂ ಇದ್ರೆ ಮತ್ತೆ ಹುಡ್ಕ್ಯಾಡ್ ತಂದು ಹಾಕ್ಬೇಕು. ಗಂಡು ಮಕ್ಳು ದೌಡ್ ಹೋಗ್ಬಿಡ್ತಿದ್ರು.
ಒಮ್ಮೆ ಹೇಳಿದ್ರೆ ಒಮ್ಮೆ ತಂದಿಡಾರು, ಒಮ್ಮೆ ಮರ್ತು ಬಿಡುವಾರು. ಯಾವ ಹುಡುಗರು ಮೇಳಾದ್ರೆ ಕಳಿಸ್ತಿದ್ನೆ, ಇಲ್ಲ ತಂದ್ರೆ ನಾವು ಹುಡುದ ಹುಡುದ ನೋಡು. ಈಗ ಒಂದಿಟ್ಟು ಲಕ್ಷ್ಮಿ ಒಟ್ಟು ಹುಟ್ಟಿದ ಮ್ಯಾಗ ನಮಗೂ ಹಗರ ಆತು, ಹೋಗಿ ಎಲಿ ಪಲಿ ತರೋದು ಮಾಡೋದು, ನಮ್ಮ ಕೈಯಂದು ಕೆಲಸ ಕೇಳ್ತಾವ ಹುಡುಗರು ಇರ್ಬೇಕೇವ ಮನ್ಯಾಗ. ಪಲ್ಯ ಬಿಡನಿಲ್ಲ ಅದನ್ನ, ಚಪಾತಿ ಮಾಡ್ತೀನಿ.
ಉಳಿ ಹರಿಲೇನಕ್ಕ ಉಳ್ಕದಿಟ್ಟು?
ಇಲ್ಲ ನಂಗೆ ಬೇಕಾ ಸುಳಿ ಹರಿದೇನಿ, ಇಲ್ಲೇ ಹರ್ಕೋತೀನ, ಮತ್ತೆ ಯಾಕೆ ಇದು ಮಾಡ್ಕೋತೀನಿ? ಇದನ್ನ ಮಾಡ, ನೀ ಬೇಷ್ ತೆಗೆದು ಬಿಡು.
ಹ್ಞೂ ಅಕ್ಕ.
ಎಣ್ಣೆ ಹಚ್ಚೆ ಹಾಕಿನಾಳಿಲ್ಲ, ಮತ್ತೇನು ಮ್ಯಾಲೆ ಹಾಕಕ್ ಹೋಗ್ಬೇಡ, ಎಣ್ಣೆ ಹಚ್ಚೆ ಹಂಚಿಗೆ ಹಾಕ್ತೀನಿ ತೋ ನಾನು.
ಹ್ಞೂ ಅಕ್ಕ, ಅಷ್ಟು ಮಾಡಕ್ಕ. ಮತ್ತು ಮ್ಯಾಲ ಎಣ್ಣೆ ಜಾಸ್ತಿ ಹೋಗ್ತೀವಲ್ಲಕ್ಕ, ಮತ್ತೆ ಎಣ್ಣೆನ ಆಕತಿ, ಅಷ್ಟ ಹಚ್ಚೆ ಹಾಕ್ಬಿಡಕ್ಕ ನೀನು.
ಸಬ್ಬಸ್ಗೆ ಇತ್ತವ ಭಾಳ ಇತ್ತು ನೀಲ, ಹಾಗಾಗಿ ಸಬ್ಬಸ್ಗೆ ಹಾಕಿ ಹೆಸ್ರು ಕಾಳು ಪಲ್ಯ ಮಾಡಿದ್ನೆ. ಮತ್ತು ರೊಟ್ಟಿ ಇದ್ವಲ್ಲ ನಿನ್ನಿವ, ಹಾಗಾಗಿ ಮತ್ತು ಚಪಾತಿ ಮಾಡೋಣ ಅನ್ಕೊಂಡ್ವಲ್ಲ ಇಬ್ರು. ಅದಕ್ಕೆ ಮಾ ಎಷ್ಟು ತಗೊಂಡೈತೆವ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಸರದತ್ತಿ, ಮತ್ತು ಭಾಳ ಮಾಡಿದ್ವಲ್ಲ ಏಕ. ಇನ್ನು ಬಿಸಿಲಿನ ದಿನಕ್ಕೆ ಗೋಧಿ ಕುಳ ಹೋಗೋದಿಲ್ಲ, ಬರೀ ರೊಟ್ಟಿ ನುಚ್ಚು ಇಂಥದ್ದು ಮಾಡೋದು. ಮತ್ತು
ಹ್ಞೂ ಅಕ್ಕ, ಒಂಥರ ಕಾವದಂಗ ಬಿಡ್ತೈತಿ ಬಿಸಿಲಿನ ಇದು ಜಳಕ್ಕ, ಬರೇ ತಂಪಿಂದ ತಿನ್ನೋದ ನೋಡಕ್ಕ ಇನ್ನು.
ಹೊಲಕ್ಕೆ ಬುತ್ತಿ ಕೊಟ್ಟು ಕಳಿಸ್ಬೇಕು. ಮತ್ತು ಅವ್ರು ಮುಂಜಾನೆ ಅವಸರಕ್ಕೆ ಹಂಗೆ ಹೋದ್ರೆ ನಿಂಗಪ್ಪ ಅಜ್ಜಗ ಹೇಳ್ಯಾರ ಬಂದು ತೊಂಬಾರಪ್ಪ ನೀ ಅಂತಂದು. ಅವಂಗೂ ಅಜ್ಜಗ ಮತ್ತು ಗಂಡು ಮಕ್ಳಿಗೆ ಒಂದು ನಾಲ್ಕು ಮಂದಿಗೆ ಬುತ್ತಿ ಕಟ್ಟನಿಲ್ಲ, ಕಟ್ಟಿಗಿಲ್ಲ ಹೋಗಿ. ಮತ್ತು ಗಿರ್ಜಾ ಬರ್ತಾನೆ ಅಂದ್ರೆ ಕಟ್ಟಿಗೆ ತೊಂಬರ್ತೇವ ಹೋಗಿ.
ಅಯ್ಯ ನಾಳೆ ಹೋಗೋಣಂತ ಬಿಡಕ್ಕ, ಬಿಸಿಲು ಜಗ್ಗೈತಿ ಸುಳ, ನೀನೇನು ತಲೆನೋ ತಲೆನೋ ಒಂದಿ ಬ್ಯಾಡ ತಗೋ, ಮತ್ತು ನಾಳೆ ಹೋಗೋಣಂತಿಬ್ರು ದೌಡವ ತಂಪತ್ನ್ಯಾಗಕ್ಕ.
ಇವಾಗ ಕುಂದ್ರದಾಕತ್ ಬಿಡನಿಲ್ಲ, ಖಾಲಿ ಮತ್ತೆ ಎಲ್ಲಿ ಕುಂದ್ರಲಿ, ಆದಷ್ಟು ಏನು ದೂರ ಹೋಗೋದಿಲ್ಲ, ಇಲ್ಲೇ ಹಳ್ಳದಂತೆ ಕದಾವಂತ, ಅದಕ್ಕೆ ಹೋಗಿ ತೊಂಬರ್ತೇವೆ ತೋ ಹಂಗಾರ.
ಅಯ್ಯ ನಾನೇ ಹೋಗ್ಕಿಂತ ಅಕ್ಕ, ಮತ್ತೆ ಆರಾಮನೂ ಇಲ್ಲ ಅಂತಿ.
ಅದ ಯಾವ ತಲೆನೋವು ಅದೇನ ಅದು ಇದು ಕಡಿಮೆ ಆಗೈತೆ, ಹಂಗೆ ಇರೋದ ನನ್ನ ತಲೆನೋವು. ಹೋಗಿ ಬರ್ತೇನೆ ತೋ ನಾನು.
ಬ್ಯಾಡ ಅಂದ್ರೆ ಕೇಳವಲ್ಲಕ್ಕ ನೀನು, ನಾನು ಹೋಗಿ ಬರ್ತಿದ್ನಕ್ಕ.
ಬ್ಯಾಡ ತಗೋ, ನೀ ಏನು ಮಾಡ್ತಿ, ಕಟ್ಟಿಗೆನ ತರೋದು ಅಲ್ವಕತಿ, ಬೇಡ ನಾವು ಹೋಗಿ ಬರ್ತೇವೆ ತೋ. ಫೋನ್ ಬಂತು ನೀಲ, ನೋಡುವ ನಂಬರ್ ಯಾರ್ದಿದು?
ಅಕ್ಕ ಚಿಗವರ್ದು ನೋಡಕ್ಕ ಅದು.
ಹೌದನ, ತಡಿ ನೋಡ್ತೀನಿ, ಎತ್ತೀನಿ. ಹಲೋ, ಹಾಂ ಹಲೋ ಚಿಗವ್ರ, ಹ್ಞೂ ರೀ ಆರಾಮದಿರ? ಹ್ಞೂ ರೀ ನಾವು ಆರಾಮದೇವಿ ನೋಡ್ರಿ. ನಾವ ಫೋನ್ ಹಚ್ಬೇಕು ಅನ್ಕೊಂಡಿವ್ರಿ, ಚಪಾತಿ ಮಾಡಕತ್ತಿದ್ವಿ ಮುಂಜಾನೆ, ಹೊಲಕ್ಕೆ ಬುತ್ತಿ ಒಯ್ಲಿಲ್ಲ ರೀ ಇವ್ರು, ಹಂಗಾಗಿ ಕಟ್ ಕಳಿಸ್ಬೇಕಾಗಿತ್ತು, ಹಂಗಾಗಿ ಚಪಾತಿ ಮಾಡಕತ್ತಿದ್ವಿ ನೋಡ್ರಿ ಬಿಸಿವು. ಹ್ಞೂ ರೀ ಅತ್ತೆಯರು ಆರಾಮದಾರಲ್ರಿ? ಹ್ಞೂ ರೀ ಇಲ್ಲೇ ಎಲ್ಲರೂ ಆರಾಮದಾರ್ರಿ. ನಮ್ಮ ಅತ್ತೆಯರು ಕಳಿಸ್ತೀರಿ ನೀವು? ಮನಿ ಬನ ಬಣ ಅನ್ನಕತ್ತೈತಿ, ನಾ ಕಳಿಸ್ತೀರಾ? ಹ್ಞೂ ರೀ. ಏ ಬುತ್ತಿ ಪಲ್ಯ ಬುತ್ತಿ ರೊಟ್ಟಿ ಎಲ್ಲಿ ಮಾತು ಮಾಡ್ಕೊಂತ ನಿಂದಿರ್ತೀರಿ ಚಿಗವರ, ಬ್ಯಾಡ್ರಿ ಸುಮ್ಮನೆ ನೀವು ಒಬ್ರ, ಮತ್ತು ಅವರು ನಿಮ್ನಾಗೇನಾರದು ಹೊಲಕ್ಕದು ಹೋಗಿರ್ತಾರೆ, ಎಲ್ಲಿ ಗುದ್ದಾಡ್ಕೊಂತ ಕುಂದಿರ್ತೀರಿ, ಬ್ಯಾಡ ಆಡ್ರಿ, ಹಂಗೆ ಏನ್ರ ಒಣ ದೊಡ್ಡ ಕಟ್ ಕಳಿಸ್ರಿ. ಏ ಬ್ಯಾಡ ಬಿಡ್ರಿ, ಅದಕ್ಕೆ ಯಾರು ಅರದಾರ ಅದಾರ, ಯಾರು ಕಟ್ಟಿಲ್ಲ ಅನ್ನೋರು ಅದಾರ ಕಟ್. ಹ್ಞೂ ರೀ ಬ್ಯಾಡ ಅಂದ್ರೆ ಕೇಳವಲ್ರಿ ನೀವು. ಹ್ಞೂ ರೀ ಮನ್ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ಆತಾಡ್ರಿ ಚಿಗವ್ರ, ಕೊಟ್ಟು ಕಳಿಸ್ರಿ ಹಂಗಾರೆ, ಕಟ್ ಕಳಿಸ್ರಿ. ಹ್ಞೂ ರೀ ಕಾಕಾರ ಬರ್ತಾರನ್ರಿ?
ಹೌದಾ ರೀ, ಇತ್ತ ಬರತ್ತಾರನ್ರಿ ಊರ ಕಡೆ ಕೆಲಸ ಐತಂತ. ಹ್ಞೂ ಹ್ಞೂ ರೀ, ಆತಾಡ್ರಿ. ಮತ್ತೆ ಹಂಗೇನಾರ ಮತ್ತೆ ಅವ್ರದ್ದು ಕೆಲಸ ಇರ್ಲಿಕ್ಕೆ ಸುಮ್ಮನೆ ಯಾಕೆ ಬರ್ತಾರ? ಇವ್ರನ್ನ ಕಳಿಸ್ತಿದ್ವಲ್ರಿ ನಾ ಮುಂಜಾನೆ. ಬೇಡ ರೀ. ಹ್ಞೂ ಹ್ಞೂ ರೀ, ಆತಾಡ್ರಿ ಚಿಗವ್ರ. ಹ್ಞೂ ರೀ, ಚಪಾತಿ ಮಾಡತ್ತಿದ್ನಿ, ಮತ್ತೆ ಹಚ್ತೀನಿ ತೋರಿ ಸಂಜೆ ಮುಂದೆ. ಹ್ಞೂ ರೀ ಹ್ಞೂ ರೀ.
ಏನಂದ್ರಕ್ಕ ಚಿಗವ್ರ ಕಳಿಸ್ತಾರಂತ ಕತ್ತೀರ ನಾಳೆ?
ಹ್ಞೂ ಇಲ್ಲ, ನಾಳೆ ಕಳಿಸ್ತಾರಂತ. ಅದಕ್ಕೆ ಬುತ್ತಿ ಪಲ್ಯ ಅದನ್ನು ಮಾಡಿ ಕಳಿಸ್ತೀನವ, ಮತ್ತೆ ಏನು ಮಾಡಬೇಡ್ರಿ, ಮತ್ತು ನಾಳೆ ಕಳಿಸ್ತೀನಿ. ಇವ್ರು ಕಾಕಾರ ಬರತ್ತಾರಂತ, ಏನೋ ಕೆಲಸ ಐತಂತ ಐತಕ, ಹಂಗಾಗಿ ನಾನು ಕಳಿಸಿ ಬರ್ತೇನೆ ಬಿಡು, ಮತ್ತೆ ಯಾಕೆ ಅವ್ರು ಬರ್ತಾರೆ, ಮತ್ತು ಹೊಲ್ದಾಗ ಅದು ಕೆಲಸ ಇರ್ತೈತೆ ಅವ್ರದ್ದು ಅಂತಂದ್ರಂತ. ಬ್ಯಾಡ ಅಂದ್ರು ಕೇಳಲ್ಲ ಕೇಳಿಲ್ಲ. ಮತ್ತು ನಾಳೆ ಏನೋ ಮಾಡೇ ಕಟ್ತೀನವ, ಅವರು ಇದನ್ನ ಉಂಡಿ ಗಿಂಡಿ ಕಟ್ಟಿ ಇಟ್ಟಿರ್ಬೇಕು ಅನ್ಸತಿ, ಅದಕ್ಕೆ ಮನೆ ಪೂರ್ತಿ ಕಷ್ಟು ಕಟ್ ಕಳಿಸ್ತಾರಂತ. ಇಲ್ಲೇ ಒಂದು ನಾಲ್ಕು ಮನೆ ಕೊಟ್ರತ, ಬ್ಯಾಡ ಅಂದ್ರೆ ಕೇಳಿಲ್ಲ. ಮತ್ತು ಬುತ್ತಿ ರೊಟ್ಟಿ ಕಟ್ ಕಳಿಸ್ತಾರಂತ ನಾಳೆ.
ಹೌದನಕ್ಕ? ಹ್ಞೂ, ಮತ್ತೆ ಮಾಡಿರ್ಬೇಕಾಕ ಅವ್ರು. ನಿಲ್ತೋಕ ಹಂಗಾರ ಮತ್ತೆ ನಾವು ಒಂದಿನ ಹೋಗೋಣ ಅನ್ನಕತ್ತಿ ಅಕ್ಕ ನೀನು, ನಮಗೂ ಹೋಗೋದಾಗೋಲ್ಲ ಸಿಗೋರಂತಕ್ಕ.
ಹೋಗಿ ಬರ್ಬೇಕ ಬಾ ಬಾ ಅಂದ ಅಂತಾರ ಅವ್ರು. ನೋಡೋಣ ತಡಿ, ಈಗ ಸುದ್ದಿ ಮುಗೀತಂದ್ರೆ ಮತ್ತು ಹೋಗಿ ಮುಂಜಾನೆ ಹೋಗಿ ಸಂಜೆ ಅಂತ ಸಂಜೆ ತನಕ ಇದ್ದು ಬರೋಣ ಅಂತೋನಿಲ್ಲ.
ಪುನಃ ಕಷ್ಟ ಮಾಡ್ಬೇಕು. ಕೊಡು ಇಲ್ಲಕ್ಕ, ಭಾಳ ತತ್ಲಡ್ಸಾತ, ನಾನು ಲಟ್ಟಿಸ್ತೀನಕ್ಕ.
ಏ ಆತ್ ಬಿಡವ, ಇನ್ನೊಟ್ಟು ಐತೆ, ನಾ ಮಾಡ್ತೀನಿ ತಗೋ. ಇಷ್ಟೊತ್ತ ನೀನು ಮಾಡಿಲ್ಲ ಹೊರಗಿಂದ ಕೆಲಸನ.
ಏ ಕೆಲಸ ಮಾಡಿದ್ರಿ ಏನತ್ತ ಅಕ್ಕ, ನಾ ಮಾಡ್ತೀನಿ ತೊಂಬ ಇಲ್ಲಿ.
ಸಂಜೆ ಅವನ ಮೊದ್ಲೇ ಕೇಳ್ತೇನೆ, ಆಕೇನಾರ ಸಂಜೆಗೆ ಹೋಗೊಂಡು ಬಿಡ ಕಮಲಕ್ಕ ಇವತ್ತಿಗೆ ಅಂತಂದ್ರೆ ಉಂಡು ಗಿಂಡು ಒಂಚೂರು ಆರಾಮ್ ತಗೋತೇನೆ ನಾನು, ಒಂಚೂರು ಮಕ್ಕೊಂಡೆದ್ದು ಹೋಗಿ ಬರ್ತೇವೆ. ಮತ್ತು ಹೋಗಿ ಬರೋಣ ಅಂತಂದ್ರೆ ಇಲ್ಲೇ ಸಮೀಪದಾಗ ಹೋಗಿ ತೊಂಬಂದ ಊಟ ಮಾಡ್ತೇನೆ. ಇಲ್ಲ
ಹಂಗೆ ಬೇಡಕ್ಕ, ಊಟ ಮಾಡಕ್ಕ. ಊಟ ಮಾಡಿ ಒಂದಿಟ್ಟು ಸುಧಾರಿಸ್ಕೊ. ಬರ್ಲಿಕ್ಕಂದ್ರೆ ಸಂಜೆ ಮುಂದೆ ನಾನು ಬರ್ತೀನಕ್ಕ, ಹೋಗ್ಬರೋಣಂತೆ. ಸುಮ್ಮನೆ ಹೊಟ್ಟೆ ಹಸ್ಕೊಂಡು ಬಿಸಿಲಾಗ ಹೋಗ್ಬಾರ್ದು ಆಕತಿ, ಚಕ್ರ ಬಂದಂಗೆ ಆಕತಿ. ಬೇಡ, ಈಗ ಚಪಾತಿ ಆಗುತ್ತಲೇ ಬುತ್ತಿ ಕೊಟ್ಟು ಕಳಿಸಿ ನಾವು ಉಂಡ ಬಿಡೋಣ ತೋಕ. ಮುಂಜಾನೆ ನೀನು ಮತ್ತೆ ಅವಸರಕ್ಕೆ ಇಬ್ರು ಚಂದ ನಾಷ್ಟನ ಮಾಡಿಲ್ಲಕ್ಕ ಇಬ್ರು.
ಹಂಗೆ ಮಾಡ್ಲೆ? ಹ್ಞೂ ಆತು ಹಂಗಾರೆ. ಮತ್ತೆ ನಾ ಬರುತ್ತೆ ನೀ ಕಾಯ್ಕೊಂತ ಕುಂದ್ರದು ಬ್ಯಾಡ ತಗೋ ಹಂಗಾರೆ. ನಾನು ಊಟ ಮಾಡಿದ್ನಿ ಅಂದ್ರೆ ನೀನು ಊಟ ಮಾಡ್ತಿ, ಮತ್ತು ಹೋಗೋದಾದ್ರೆ ಹೋಗಿ ಬರ್ತೇನೆ, ಇಲ್ಲ ತಂದು ಸಂಜೆಗೆ ಹೋಗ್ಬರೋಣಂತ. ಅದೊಂದು ಬೇಸ್ ತೆಗಿವ ನೀನು, ನಾ ಹೋಗಿ ಕೇಳ್ಕೊಂಬರ್ತೇನೆ ಗಿರಿಜಾವನ್ನ.
ಅಕ್ಕ ಟೈಮ್ ಆಗಲೇನ ಎಷ್ಟಾಗಿತ್ತು? ಒಂದೂವರೆ ಆಗಿತ್ತು. ನಾವು ಚಪಾತಿಗೆ ಹಂಚಿಟ್ಟಾಗ ಎರಡು ಎರಡೂವರೆ ಕುಂದಿರ್ಬೇಕು. ಉಂಡ್ ಬಿಡಾಕ, ಉಣ್ಣ ಒಂದು ಸ್ವಲ್ಪ ಸುಧಾರಿಸ್ಕೊ. ಆಮೇಲೆ ಸಂಜೆ ಮುಂದೆ ಇವತ್ತಿಗೆ ಹೋಗಕ್ಕೆ ಬರ್ತೈತಿ. ಎಂತ ಕೆಟ್ಟ ಬಿಸಿಲಾಗ ಎಲ್ಲಿ ಹೋಗ್ತೀರಿ, ಬ್ಯಾಡ ಸುಮ್ಮನೆ.
ಹ್ಞೂ ಆತು ಹಂಗಾರ, ಹೊಲಕ್ಕೆ ಬುತ್ತಿ ಕೊಟ್ಟು ಕಳಿಸಿ ನಾವು ಊಟ ಮಾಡೋಣಂತ ಹಂಗಾರೆ.
ಅಲ್ಲಿಂದ ಹಚ್ಚೇನ್ ತಡಿ ಅಕ್ಕ, ಇಲ್ಲೇ ಕಾಸ್ತೇನಕ್ಕ, ಮತ್ತೆ ಮರತ್ ಹೊರಗೆ ಹೋದ್ವಿ ಅಂದ್ರೆ ಹೋಗ್ತಾವು.
ಇಲ್ಲ ಅವ ಇದನ್ನ ಕಾಶೆ ಹೇಳೋಣಂತ, ಸುಮ್ಮನೆ ಮತ್ತೆ ನೆನಪು ಹರಿದ್ವಿ ಅಂದ್ರೆ ಬಸ್ ಹೋಗಿದ್ರ ಕೆನ್ನಿನೂ ಎಲ್ಲ ಕೆಳಗೆ ಬೀಳ್ತೈತಿ.
ಎಷ್ಟು ಕಟ್ಲಕ್ಕ ಚಪಾತಿನ?
ನಾಲ್ಕು ಮಂದಿಗಂತ ಒಂದು ಹತ್ತು ಹನ್ನೆರಡು ಕಟ್ಟು, ಮತ್ತು ಮ್ಯಾಗ ಅನ್ನ ಸಾರು ಅದು ಕಟ್ಟು, ಅನ್ನ ಸಾರು ಅದು ಉಂತಾರ ಒಂದು ಹತ್ತು ಹನ್ನೆರಡು ಕಟ್ಟ, ಮತ್ತು ತಲಾಗ ಒಂದೊಂದು ಎರಡು ಎರಡು ಮೂರು ಮೂರು ತಿಂತಾರ.
ಅನ್ನ ಮೊಸರು ಕಲಸ್ಲೇನಕ್ಕ ನಂಗ ಅನ್ನ ಇಟ್ಟು ಮಸಾರದು ಕಟ್ಟನಕ್ಕ?
ಏ ಒಂದಿಟ್ಟು ಅನ್ನ ಮೊಸರು ಕಲಿಸಿ ಕಟ್ಬೇಕು ನೀಲ, ಬೇಕಂದ್ರೆ ಒಟ್ಟು ಸಾರು ಹಾಕೊಂಡು ಉಂತಾರ, ಒಲ್ಲೆ ಅನ್ನ ಮೊಸರು ಪಲ್ಯ ಅದು ಉಂತಾರ. ನೀ ಕಟ್ ಹಂಗಾರಪ್ಪ ಇದನ್ನ ರೊಟ್ಟಿ, ಇದನ್ನ ಬುತ್ತಿ ರೊಟ್ಟಿ ಬುತ್ತಿ ಕಂಟು.
ಹ್ಞೂ ಅಕ್ಕ, ಆತಾಕ. ಅಕ್ಕ ಅನ್ನಕ್ಕೆ ಮೊಸರು ಹಾಕೇನಕ್ಕ, ಕಲಸ್ಲೇನ್ ಹಂಗ ಮೊಸರು ಹಾಕಿ ಬಿಟ್ಬಿಡ್ಲಕ್ಕ, ಮತ್ತೆ ಬಾ ಹುಳಿ ಆಕತನ ಕಲ್ಸಿದ್ರೆ.
ಅನ್ನದ ಮ್ಯಾಗ ಮೊಸರು ಹಾಕ್ಬಿಡುವ, ಆಮೇಲೆ ಕಲಸ್ಕೊಂಡು ತಿಂತಾರ. ಮತ್ತು ಬಿಸಿಲಿಗೆ ಹುಳಿ ಆದಂಗೆ ಆಕತ್ತೆ, ತೀರ ಭಾಳ ಹುಳಿ ಆಗುನು ಆದ್ರೂ ತಿನ್ನಾಕ ಅವ್ರಿಗೂ ಇದಾಗೋದಿಲ್ಲ. ಅಷ್ಟೇ ಇಲ್ಲ ಮೊಸರು ಅನ್ನದ್ಮ್ಯಾಗ ಕಲಸ್ಕೊಂಡು ತಿಂತಾರೆ. ಆ ಚೀತಾರದ ಬುಟ್ಟ್ಯಾಗ ಇಟ್ಬಿಡು ಅವ್ನ. ಇಟ್ಟು ನಿಂಗಪ್ಪ ಅಜ್ಜ ಅದಾನ ನೋಡಿ ಕಟ್ಟಿ ಮ್ಯಾಗ ಕುಂತಿದ್ನಾಗಲೇ ಕರೆದು ಕೊಟ್ಬಿಡು, ತೊಗೊಂಡು ಹೋಕನವ ಅಜ್ಜ.
ಹ್ಞೂ ಅಕ್ಕ, ಬುಟ್ಟಿಯಲ್ಲಿ ಐತಕ್ಕ?
ಆಕೆ ಕಟ್ಟಿ ಮ್ಯಾಗ ಐತೆ ನೋಡುವ. ಬುಟ್ಟಿ ತರೋರಾಗನ ಚಪಾತಿ ಪಲ್ಯ ಒಂದೆರಡು ಉಳ್ಳಾಗಡ್ಡಿ ಅದನ್ನ ಹಚ್ಚಿಡ್ತೇನಿ. ಇಟ್ಟು ಕಳ್ಸೋಲಕ್ಕ ಅವ್ರಿಗೆ ಉಣ್ತಾರ ಅಲ್ಲಿ ಗಾವಕತ್ತವ್ರು ಉಣ್ಣಾಕ. ಚಪಾತಿ ನೆನಿತಾವ ಅಂತೇಳಿ ಇದ್ರಾಗ ಒಂದು ತಾಟ್ನ್ಯಾಗ ಪಲ್ಯ ಇದನ್ನ ಉಳ್ಳಾಗಡ್ಡಿ ಮೆಂತೆ ತಪ್ಲಿತ್ ಹಾಕಿ ಒಂದೇ ಚಪಾತಿ ಹಾಕಿ ಮುಸ್ತೀನಿ ಇದನ್ನ. ಅವ್ರು ಬೇಕಂದಷ್ಟು ಹಚ್ ಹಚ್ಕೊಂಡು ತಿನ್ನೋಲ್ರಕ ಮ್ಯಾಲ ಒಂದು ಹನ್ನೆರಡು ಚಪಾತಿ ಹಾಕಿಬಿಡುವ.
ಹ್ಞೂ ಅಕ್ಕ, ಅದ್ರ ಮ್ಯಾಗ ಒಂದು ಚಪಾತಿ ದಬ್ಬ ಹಾಕ್ಬಿಡಕ್ಕ ಹಂಗಾರ. ಅದ್ರ ಮ್ಯಾಗ ಉಳ್ಕಿದಷ್ಟು ಇಡ್ತೇನಕ್ಕ.
ಹ್ಞೂ ಮತ್ತಡಿ ಒಂದು ಚಪಾತಿ ಹಾಕ್ತೀನಿ ಇದಕ್ಕೆ. ಪಲ್ಯ ಸಾಕು ನೀನು ಟಚ್ಲೆ.
ಇನ್ನೊಂದು ಚೂರು ಹಾಕ್ತಿದ್ರೆ ಹಾಕಕ್ಕ.
ಹ್ಞೂ ಹಸ್ತೆ ತಡಿ ಹಂಗಾರೆ. ಗೊರ್ವನಿಲ್ಲ ಚ ಪಲ್ಯ ಅದ ಹಚ್ಚೇನಿ. ಇದ್ರ ಮ್ಯಾಗ ಇದನ್ನ ಮಾಡಿ ನೋಡಿ ಚಪಾತಿ ದಬ್ಬಾಕಿನ ಉಳ್ಕಿದ್ದು ಇಟ್ಟು ಬಿಡು. ಮತ್ತೆಲ್ಲ ಹಂಗೆ ಇಟ್ವಿ ಅಂದ್ರೆ ಪಲ್ಯ ರಸ ಹತ್ತಿ ಚಪಾತಿ ಅಂದಂಗೆ ಆಕವು ಅದಕ್ಕೆ.
ಇಲ್ಲ ಯಾಕಂಗಾರ ಕುಷ್ಟು ಕಟ್ಟಿ ಯಾಕ?
ಹ್ಞೂ ಎಲ್ಲ ಕಟ್ಟೆನ ಇಟ್ಬಿಡು. ಎಲ್ಲ ಇಟ್ಟೇವ. ಖಾರ ಹಚ್ಚೇನಿ ಚಪಾತಿಯಾಗ ಹಚ್ಚಿ ಒಂದು ಚಪಾತಿ ಸುಳಿಸಿ ತಿಟ್ಟೇನೆ. ಅವ್ರು ಬೇಕಂದಷ್ಟು ಖಾರ ಹಚ್ಕೊಲ್ರಕ್ನಿಲ್ಲ.
ಹೌದನಕ್ಕ, ನಾ ಮರ್ತಿ ಅಂತ ಮಾಡಿದ್ ನೋಡಕ್ಕ. ಹಚ್ಚಿ ಯಾಕ ಕೊಟ್ಟು ಬರ್ಲ್ಯಾಕ ಇದು ನಂಗಾರ?
ಹ್ಞೂ ಕೊಟ್ಟು ಬಾ. ಇಲ್ಲೇ ತುದ್ಗಟ್ಟಿಗೆ ಇಡು ಅದನ್ನ ಬುತ್ತಿದು ಇಟ್ಟು ಕರಿ ಅವನ ಅಜ್ಜನ.
ಹ್ಞೂ ಅಕ್ಕ.
ಮುಂಜಾನೆ ಕಟ್ಟೋದ್ರ ಜೊತೆ ಕಟ್ಬಿಡ್ತೇವೆ, ಚಿಂತಿರೋದಿಲ್ಲ. ಹಿಂಗೆ ಆಗ್ಬಿಡ್ತೈತೆ ನೋಡು, ಒಮ್ಮೆ ಯಾರು ಸಿಗೋದಿಲ್ಲ, ಒಮ್ಮೆ ಮತ್ತೆ ನಾವು ಹೋಗೋದು ಬರ್ತೈತಿ. ಇಲ್ಲ ಅಜ್ಜಿಗೆ ಹೇಳಿದಿಲ್ಲ ನಿನಗೂ ಕಟ್ಟೈತೆ ಅಜ್ಜ ಅಂತೇಳಿ.
ಹ್ಞೂ ಅಕ್ಕ, ಹೇಳಿನಿ ಅಕ್ಕ. ನಾವು ಊಟ ಮಾಡೋಣ ಅಕ್ಕ.
ಹ್ಞೂ ಹಚ್ಚುನ್ ತಗೋ ಹಚ್ಕೋ, ನಾವು ಉಂಡ ಬಿಡೋಣಂತ. ನೀಲ್ಲ ಇನ್ನೊಂಚೂರು ಮೆಂತೆದ ತಪ್ಲ ತೋದಿಟ್ಟೆ ನೋಡ, ಬೇಕಂದ್ರೆ ಹಚ್ಕೋ ನೀನು. ನಾನು ಇಟ್ಟಿಟ್ಟು ಹಚ್ಚಿದೆ, ಮತ್ತೆ ಬೇಕಂದ್ರೆ ಹಾಕೊಂಡ್ರತ್ತ ಅಂತೇಳಿ.
ಬೇಡಕ್ಕ, ಸಾಕಳ. ಪಲ್ಯ ಚಲೋ ಆಗೈತಕ್ಕ, ಭಾರಿ ಚಲೋ ಆಗೈತೆ ನೋಡಕ್ಕ ಪಲ್ಯ.
ಏ ಚಲೋ ಆಗತ್ವಾ ಸಬ್ಬಸ್ಗೆ ಹೆಸ್ರು ಕಾಳು ರೊಟ್ಟಿಗೂ ಹೊಂತತಿ, ಚಪಾತಿಗೂ ಹೊಂತತಿ. ಬಿಳಿ ಅನ್ನಕ್ಕೆ ಸಾರು ಇರ್ಲಿಕ್ಕಂದ್ರೆ ಒಂದು ಈಟು ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಇದು ರುಚಿ ಆಕತಿ. ತನುಜ ಅನ್ನೋರು ಕಮೆಂಟ್ ಹಾಕಿದ್ರಿ, ದರ್ಶನ್ ಧ್ರುವಾಗೆ ಹಾಯ್ ಹೇಳ್ರಿ ಅಂತಂದು ಅವ್ರು ಹುಬ್ಬಳ್ಳಿಯಾಗಿಂದ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ತನುಜ ಅವರೇ, ನಿಮ್ಮ ಮಕ್ಕಳಾದ ದರ್ಶನ್ ಮತ್ತು ಧ್ರುವ ಅವರಿಗೂ ಹಾಯ್ ರೀ. ನಮ್ಮ ಕತೆಗಳನ್ನು ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ನಯನನ್ನವರು ಕಮೆಂಟ್ ಹಾಕಿದ್ರಿ, ಆ್ಯನಿವರ್ಸರಿ ಐತಿ ಅಕ್ಕ ವಿಶ್ ಮಾಡಿರಿ ಅಂತ ಹೇಳಿ. ದಯವಿಟ್ಟು ಕ್ಷಮೆ ಇರಲಿ ರೀ ಸಿಸ್ಟರ್, ನನಗೂ ಆರೋಗ್ಯ ಸರಿ ಇರಲಿಲ್ಲ ಕಾರಣ ನಾನು ವಿಶ್ ಮಾಡಿಲ್ರಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ. ನೂರಾರು ಕಾಲ ಸುಖವಾಗಿರ್ರಿ, ಎಲ್ಲ ಒಳ್ಳೇದು ಮಾಡಲಿ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ಕೇಳ್ಕೊತೀನಿ ರೀ. ರವಿ ಗುರಿಕಾರ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅಜ್ಜಿಗೆ ನಾವು ಹಾಯ್ ಹೇಳಿದ್ದಕ್ಕೆ ಖುಷಿ ಆತಂತ್ರಿ. ಮತ್ತು ಅವ್ರ ತಂಗಿ ಮತ್ತು ಅವ್ರ ಚಿಕ್ಕಮ್ಮ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ದಿರಿ. ತಂಗಿ ಹೆಸರು ಜ್ಯೋತಿ ರೀ, ಅವ್ರ ಅಂಟಿ ಹೆಸರು ಯಲ್ಲಮ್ಮ ಅಂತ್ರಿ. ಜ್ಯೋತಿ ಮತ್ತು ಯಲ್ಲಮ್ಮ ಅವರೇ ಹಾಯ್ ರೀ. ಇದೇ ರೀತಿ ನಮ್ಮ ಕತೆಗಳನ್ನು ನೋಡ್ರಿ, ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ಸುಪ್ರಿಯಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳಂತ ಹೇಳ್ರಿ. ಹಾಯ್ ಸುಪ್ರಿಯಾ ಅವರೇ, ನಮ್ಮ ಕತೆಗಳನ್ನು ನೋಡಿದ್ದಕ್ಕಾಗಿ ನಿಮಗೂ ಧನ್ಯವಾದ ತಿಳಿಸ್ತೀನಿ ರೀ. ಇದೇ ರೀತಿ ನಮ್ಮ ಕತೆಗಳನ್ನು ನೋಡ್ರಿ, ಸಪೋರ್ಟ್ ಮಾಡಿರಿ. ಲಕ್ಷ್ಮೀ ಹೂಗಾರ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ಮುದ್ದೆ ರೆಸಿಪಿ ತೋರಿಸಿದ್ರಿ, ಭಾಳ ಖುಷಿ ಆಯ್ತು, ಮತ್ತು ನಮ್ಮ ಬಾಲ್ಯದ ನೆನಪು ಮಾಡಿದ್ರಿ ನೀವು ಅಂತಂದು ಕಮೆಂಟ್ ಹಾಕಿದ್ರಿ. ಧನ್ಯವಾದಗಳು ಸಿಸ್ಟರ್. ಮತ್ತು ಅವ್ರ ಅಮ್ಮ ಅವರ ಹೆಸರು ತಗೋರಿ ಅಂತಂದು ಕಮೆಂಟ್ ಹಾಕಿದ್ರಿ. ಹೆಸರು ಅನ್ನಪೂರ್ಣ ಹೂಗಾರಮ್ಮ ಅಮ್ಮ. ಹಾಯ್ ರೀ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಮಗದೊಮ್ಮೆ ಅನ್ನಪೂರ್ಣ ಅಮ್ಮ ಅವರೇ ಹಾಯ್ ರೀ.
ಮಹಾವೀರ್ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಅಕ್ಕ ನಿಮ್ಮ ಕತೆಗಳ ನಮಗೆ ಇಷ್ಟ ರೀ ಮತ್ತು ನಮ್ಮ ಮಗಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಅವ್ರ ಮಗನ ಹೆಸರು ಹರಿಯಂತ್ ಅಂತ ಹೇಳಿ. ಹರಿಯಂತ್ ಪುಟ್ಟ ಹಾಯ್, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ಪುಟ್ಟ. ಆ, ನಿಮ್ಮ ನೀವು ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Rekha ಎಸ್ ನಾಗಶೆಟ್ಟಿ ಅವರು ಕಮೆಂಟ್ ಹಾಕಿದ್ದೀರಿ, ಆ, ನಾಳೆ ಅವರ ಮಗಂದು ಬರ್ತಡೇ ಐತಂತ್ರಿ, ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ದೀರಿ. ಆ, ಗುರುಪಾದ್ ಅಂತ ಹೇಳ್ರಿ. ಆ, ಹುಟ್ಟುಹಬ್ಬದ ಶುಭಾಶಯಗಳು ಗುರು ಗುರುಪಾದ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಆರಾಯರು ಎಲ್ಲ ಒಳ್ಳೇದು ಮಾಡಲಿ ನಿನಗೆ. ಹಾಯ್ Rekha ಅವರೇ. ಗಾಯತ್ರಿ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಹಾಯ್ ಹೇಳಂತ ಹೇಳ್ರಿ. ಹಾಯ್ ಗಾಯತ್ರಿ ಸಿಸ್ಟರ್, ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮಗೂ ಎಲ್ಲ ಒಳ್ಳೇದಾಗಲಿ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ಕಥೆಯನ್ನು ಪೂರ್ತಿಯಾಗಿ ನೋಡಿರಿ. ಯಾರೆಲ್ಲ ಕಮೆಂಟ್ ಮಾಡಿದ್ರೆ ಅವ್ರಿಗೆಲ್ಲರಿಗೂ ನಾವು ಉತ್ತರ ಕೊಟ್ಟಿರ್ತೇನೆ ರೀ. ನೀವು ದಯವಿಟ್ಟು ನೀವು ನೋಡೋದಂಕರ ಮರಿಬೇಡ್ರಿ. ಅರ್ಧ ವಿಡಿಯೋನ ನೋಡ್ತೀರಿ, ನಮಗೆ ಹಾಯ್ ಹೇಳಿಲ್ಲ ಅಂತ ಕಮೆಂಟ್ಸ್ ಬಾ ಬರ್ತಾವ್ರಿ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಹೆಂಗೆ ಅನಿಸ್ತಂತ ಹೆಂಗೆ ಬಂದೈತಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಆ, ಬರ್ರಿ ಎಲ್ಲರೂ ಊಟ ಮಾಡೋಣ. ಆ, ಊಟಕ್ಕೆ ಹೆಸ್ರು ಹೆಸ್ರು ಕಾಳು ಹಾಕಿ ಸಬ್ಬಸ್ಗಿ ಅದು ಹಾಕಿ ಚಪಾತಿ ಮತ್ತು ಮೆಂತೆ ಪಲ್ಯ, ಆ, ಉಳ್ಳಾಗಡ್ಡಿ ಹೆಚ್ಕೊಂಡು ಅದು ಊಟ ಮಾಡತ್ತಿದ್ವಿ ರೀ. ಬರ್ರಿ ನೀವು ಊಟ ಮಾಡೋಣ್ರಿ. ನೀವು ಈ ರೀತಿ ಆ, ಮಾಡ್ಕೊಂಡು ಒಮ್ಮೆ ತಿನ್ನಿರಿ, ಭಾಳ ರುಚಿ ಆಗತ್ತೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಲೈಕ್ಸ್ ಕೊಡ್ರಿ, ನಮಗೂ ಖುಷಿ ಆಗತ್ತೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.